ನೋಡಿ, ಇದೇ ಪರಿಮಳ ಇದ್ದಂಥ ಮನೆ.
2 ದಿವಸ ಮೇಷ್ಟ್ರು ಕೂತ್ಕೊಳ್ಳೋ ಜಾಗದಲ್ಲಿ ಮುಳ್ಳಿಟ್ರ 3 ದಿವಸ ಅವನು ಹೋಗ್ಬಿಟ್ಟನ.
ಹಳ್ಳಿ ಮೇಷ್ಟ್ರು ಸಿನಿಮಾ ನೋಡಿದವ್ರಿಗೆ ಪರಿಮಳಕ್ಕ ಮತ್ತು ಅವ್ರ ಗ್ಯಾಂಗ್ ಏನಿರುತ್ತೆ ಕಪ್ಪೆರಾಯ ಗ್ಯಾಂಗು, ಅದನ್ನಂತೂ ನೋಡಿರ್ತೀರ. ಆದರೆ ಅವ್ರ ಮನೆ ಎಲ್ಲಿದೆ ಹೇಗಿದೆ ಅಂತ ನೋಡಿರಲ್ಲ. ರೋಚಕ ವಿಷಯಗಳಿದೆ ನೋಡಿ. ಇದೇ ಪರಿಮಳ ಇದ್ದಂಥ ಮನೆ.
ಅಕ್ಕ ಅಕ್ಕ, ಅಲ್ಲಿ ಮೇಷ್ಟ್ರಿಗೂ ಒಂದವರೆಗೂ ದೊಡ್ಡ ಹೊಡೆದಾಟ ನಡೀತದೆ.
ತೂಗುದೀಪ ಶ್ರೀನಿವಾಸ್ ಅವರು ಬೈತಾ ಇರ್ತಾರೆ ಯಾರಿಗೆ, ನಿನ್ನ ಹೆರ ಬದಲು ಒಂದು ಗುಂಡ್ಕಲ್ ಎತ್ತಿದ್ದಿದ್ರೆ ಖಾರ ರುಬ್ಬಕ್ಕಾದ್ರೂ ಆಗೋದು ಅಂತೇಳಿ ಬೈತಾ ಇರ್ತಾರೆ. ನೋಡಿ, ಇದೇ ಜಾಗದಲ್ಲಿ ಊಟ ಮಾಡ್ಕೊಂಡು ಮಾತಾಡೋದು. ಇದೇ ಆ ಮನೆ, ಇದು ತೊಟ್ಟಿ ಮನೆ.
ಲೇ, ಇವಳು ಹೆರೋ ಬದಲು ಒಂದ್ ರುಬ್ಬ ಕಲ್ಲಾದ್ರೂ ಹೆತ್ತಿದ್ರೆ ಖಾರ ಹರಿಯಕ್ಕಾದ್ರೂ ಆಗ್ತಿತ್ತು. ಇವಳ ಹೆತ್ ಕರ್ಮಕ್ಕೆ ನನ್ನ ಮಾನ ಮರ್ಯಾದೆ ಬೀದಿ ಪಾಲಾಗೋ ಸ್ಥಿತಿ ಬಂತಲೇ.
ಶೂಟಿಂಗ್ ಮಹಾದೇವಪುರ ಅಂತ ಕರೀತಾರೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಲ್ಲಿದೆ. ಇಲ್ಲಿ ಸೀನ್ ಆಗಿದ್ದು. ಈ ಮನೆ ಓನರು ಗೌಡ್ರು ನಮ್ಮ ಜೊತೆಗಿದ್ದಾರೆ, ಸ್ವಲ್ಪ ಮಾತಾಡೋಣ. ಸರ್, ಏನೇನು ಸೀನ್ ಆಗಿದೆ ಸರ್ ಇಲ್ಲಿ?
ಸುಮಾರಾಗಿ ಅಂತಂತಂದರೆ ಬೂದುಗುಂಡು, ಬೆತ್ತಲು ಸೇವೆ, ಹಳ್ಳಿ ಮೇಷ್ಟ್ರು, ಸುಮಾರು ಒಂದು ನೂರಾರು ತೆಗೆದಾರೆ.
ಇಲ್ಲಾಗಿವೆ. ಓಕೆ, ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ಏನೇನು ಸೀನ್ಗಳಾಗಿವೆ ಹೇಳ್ತೀಯಾ?
ಇಲ್ಲಿ ಹುಡುಗಿ ಬಟ್ಟೆ ತೆಗೆದು ಮಾಡೋದು, ರವಿಚಂದ್ರನ್ ಇದು ಮಾಡೋದು ಎಲ್ಲ ಅಲ್ಲಿನ ಬರ್ತಾರೆ. ಇಲ್ಲಿ ಇದು ಮಾಡೋ ಬಟ್ಟೆ ಇಟ್ಬಿಟ್ಟು ಉಂಟೆ ಮಾಡಿದ್ದಾರೆ, ಅವೆಲ್ಲ ಮಾಡ್ತಿದ್ರು ಇಲ್ಲಿ.
ಅವಾಗ ಚೇರ್ಮನ್ ಅಪ್ಪ ಅಂದರೆ ತೂಗುದೀಪ ಶ್ರೀನಿವಾಸ್ ಸರ್ ತಂದೆ ಕ್ಯಾರೆಕ್ಟರ್ ಮಾಡಿರ್ತಾರಲ್ಲ, ಅವರು ಇದೇ ಜಾಗದಲ್ಲಿ ಅವ್ರು ಹೊಡೆಯೋದು. ಹೊಡೆದಾಗ ಏನು ಮಾಡ್ತಾಳೆ ಆಯಮ್ಮ, ಪೂರ್ತಿ ಒಂದು 4-5 ಬಟ್ಟೆ ಹಾಕೊಂಡಿರ್ತಾರೆ ಅಲ್ಲಿ, ಇಲ್ಲಿ ಬೈತಾ ಇರ್ತಾರೆ ತೂಗುದೀಪ ಶ್ರೀನಿವಾಸ್ ಕೂತ್ಕೊಂಡು. ಅವಾಗ ಆ ಅಮ್ಮ ಇಲ್ಲಿ ನಿಂತ್ಕೊಂಡು ಬಟ್ಟೆಗಳೆಲ್ಲ ಚೇಂಜ್ ಮಾಡ್ತಿರ್ತಾರೆ. ಅವಾಗಲೇ ಬೈಯೋದು, ನೀನು ಇರೋ ಬದಲು ಒಂದು ಗುಂಡ್ಕಲ್ಲು ಎತ್ತಿದ್ರೆ ರುಬ್ಬಕ್ಕಾದ್ರೂ ಆಗೋದು, ಹಂಗೆ ಹಿಂಗೆ ಅಂತ ಬೈತಾ ಇರ್ತಾರೆ. ನೋಡಿ, ಇದೇ ಸ್ಪಾಟ್ ಅದು. ನೀವು ಫ್ರೇಮ್ ಟು ಫ್ರೇಮ್ ನೋಡ್ತಾ ಇದ್ದೀರಲ್ಲ, ಇದೇ ಸ್ಪಾಟು.
ಏನೇ ಕತ್ತೆ, ನಿನಗೆ ಮದ್ವೆ ಬೇರೆ ಕೇಳನೆ?
ಯಾಕೆ, ನನಗೇನಾಗಿದೆ? ಮೈನೆರ್ದು ಒಂದ್ ವರ್ಷ ಆಯ್ತು.
ನಿನ್ನೊಂದು ಉಪಯೋಗ ಇಲ್ಲ ಕಣೆ, ನಿಮ್ಮಮ್ಮನ ಹೊಡಿಬೇಕು. ನಿನ್ನ ಸಾಕಿರೋ ಲಕ್ಷಣ ಹಿಂಗೆ.
ಇದು ಶೂಟಿಂಗ್ ಮಹದೇವಪುರ ಅಂತ ಕರೀತಾರೆ. ಇದು ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ಹಾಂ, ಈ ಮನೇನ ಭೂತಯ್ಯನ ಮನೆ ಅಂತ ಕರೀತಾರೆ. ಯಾಕೆ ಹಂಗೆ ಕರೆಯೋದು?
ಭೂತಯ್ಯನ ಫಿಲಮ್ ತೆಗೆದ್ಮೇಲೆ ನಮ್ಮ ತಂದೆ ಹಂಗೆ ಇದ್ರು ಭೂತಯ್ಯ ಇದ್ದಂಗೆ.
ಹಾಂ,
ಅದನ್ನ ಅದು ನೋಡ್ಬಿಟ್ಟು ಆ ಭೂತಯ್ಯ ಅಂತ ಈ ಹೆಸರು ಕಟ್ಬಿಟ್ರು ಅವ್ರಿಗೆ.
ಈ ಊರಲ್ಲಿ ಎಲ್ಲ ಯಾರನ್ನೇ ಕೇಳಿದ್ರು ಭೂತಯ್ಯರ ಮನೆ ಅಂತ ಕರೀತಾರೆ.
ಹಾಂ ಹಾಂ ಪಡೆ ಕೆಂಪೇಗೌಡ ಅಂತ.
ನಿಮ್ಮ ತಂದೆಯವ್ರ ಒರಿಜಿನಲ್ ಹೆಸರೇನು? ಪಟೇಲ್ ಕೆಂಪೇಗೌಡ ಅಂತನಾ?
ಹಾಂ,
ಭೂತಯ್ಯನ ಮಗ ಅಯ್ಯೋ ಏನೇನು ಶೂಟಿಂಗ್ ಆಗಿದೆ ಅಲ್ಲಿ?
ಇಲ್ಲಿ ಇದು ಮಾಡಿದರು ಅವರು ಒಳ ತಗೋ ಇದು ಮಾಡ್ತಿದ್ರು. ನಮ್ಮ ಇಲ್ಲಿ ಬಂದು ಪೂಜೆ ಗೀಜೆ ಮಾಡ್ತಿದ್ರು ದೇವ್ರ ಮನೆ ಇದರಲ್ಲಿ ಆಗ ತಗೋಯ್ದ್ರು ಅಷ್ಟೇ.
ನೋಡಿ, ಸೀನ್ ಟು ಸೀನ್ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಯಾಕೆ ಇವ್ರಿಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಈ ಸಿನಿಮಾ ನೋಡೋದ್ರಿಂದ ಏನಾದ್ರು ಪದ್ಮವಿಭೂಷಣ ಬರುತ್ತಾ ಅಂತೇಳಿ ಕಮೆಂಟ್ ಹಾಕ್ಬೋದು. ಆದರೆ 90ಸಲ್ಲಿ ಒಂದು ಸಿನಿಮಾ ಕೇವಲ ರವಿಚಂದ್ರನ್ ಅವ್ರಿಗೆ ಅಷ್ಟೇ ದುಡ್ಡು ಕೊಡಲಿಲ್ಲ, ನಮ್ಮಂಥ ಸಾಕಷ್ಟು ಜನ ಕಲಾರಸಿಕರಿಗೆ ಅದು ಎಂಟರ್ಟೈನ್ಮೆಂಟ್ ಕೊಡ್ತು. ಎಂಟರ್ಟೈನ್ಮೆಂಟು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಅವಿಭಾಜ್ಯ ಅಂಗ ಸಿಗಲೇಬೇಕು. ಸೊ ಹಂಗಾಗಿ ಹಳೇ ಕಾಲದ್ದು, ಈಗ ಹಳೆ ಪ್ಲೇಸ್ಗಳೆಲ್ಲ ಹೋದರೆ ನೋಡಿ ಇವನ್ನೆಲ್ಲ ನೋಡಬೇಕು, ಅಲ್ಲಿ ಹೋದರೆ ಒಂಥರ ಸೆಂಟಿಮೆಂಟ್ ಅಂತಾರೆ. ಅದೇ ಥರನೇ ಆ ದಿನದಲ್ಲಿ ನಡೆದಂಥ ಒಂದು ಸೂಪರ್ ಹಿಟ್ ಸಿನಿಮಾನ ಒಂದು ಸೀನ್ ಟು ಸೀನ್ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ಆ ಕಾಲಕ್ಕೆ ಕರ್ಕೊಂಡೋಗೋಂಥ ಸಣ್ಣ ಪ್ರಯತ್ನ ಕಷ್ಟಪಟ್ಟು ಇಷ್ಟಪಟ್ಟು ನಿಮಗೋಸ್ಕರ ಮಾಡಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಯಾರೆಲ್ಲ 90ಸಲ್ಲಿ ಹಳ್ಳಿ ಮೇಷ್ಟ್ರು ಸಿನಿಮಾ ಇಷ್ಟಪಟ್ಟಿದ್ದೀರಾ, ರವಿಚಂದ್ರನ್ ಫ್ಯಾನ್ಸ್ ಇದ್ದೀರಾ, ಶೇರ್ ಮಾಡಿ.